ಹಾಯ್ ಎಲ್ರಿಗೂ, ಯಾವುದೇ ರೀತಿ ಕ್ರೀಮ್ ಬಳಸದೆ ರಸ್ಕ್ ಪೌಡರಿಂದ ಕೇಕ್ನ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಇದು ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆ ಮಕ್ಕಳಿಗೆ ಇದನ್ನು ಕೊಟ್ಟರೆ ತುಂಬ ಹೆಲ್ದಿ, ಕ್ರೀಮ್ ಕೂಡ ಇರೋದಿಲ್ಲ. ಆದ್ದರಿಂದ ಮೊದಲಿಗೆ ಒಂದೆರಡು ಕಪ್ ಆಗುವಷ್ಟು ರಸ್ಕ್ ಪೌಡರ್ನ ತೊಗೊಂಡಿದ್ದೀನಿ. ರಸ್ಕ್ ಪೌಡರು ಬೇಕ್ರಿಲಿ ಸಪ್ರೇಟಾಗಿ ಸಿಗುತ್ತೆ. ಇನ್ ಕೇಸ್ ಅದು ಸಿಕ್ಕಿಲ್ಲ ಅಂದರೆ ರಸ್ಕನ್ನ ತಗೊಬಂದು ಅದನ್ನು ಪೌಡರ್ ಕೂಡ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಮೇಲೆ ಹಾಕ್ಕೊಳ್ಳಿ. ನಾನಿಲ್ಲಿ 2 ಕಪ್ಪನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡರಿಂದ 3 ಟೇಬಲ್ ಸ್ಪೂನು ಏಲಕ್ಕಿ ಪೌಡರ್ನ ತೊಗೊಂಡಿದ್ದೀನಿ. ಮತ್ತು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ರಸ್ಕ್ ಪೌಡರ್ ತೊಗೊಂಡಿರೋ ಕಪ್ಪಲ್ಲೇ ಎಣ್ಣೆನ ಹಾಕ್ಕೊಂಡಿದ್ದೀನಿ.
1 ಟೇಬಲ್ ಸ್ಪೂನು ಬೇಕಿಂಗ್
ಪೌಡರ್ನ ಹಾಕ್ಕೊಳ್ಳಿ. ಆಮೇಲೆ 1 ಕಪ್ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ ಇಲ್ಲಿ. ಅದು ಮಿಕ್ಸ್ ಮಾಡಿದಾಗ ನಮಗೆ ರಸ್ಕ್ ಪೌಡರು ಹಾಲು ಮತ್ತು ನೀರನ್ನ ಜಾಸ್ತಿ ಹಿಡಿಯುತ್ತೆ, ರವೆ ಥರ ಇರುತ್ತೆ ಅದು. ಆದ್ದರಿಂದ ಹಾಲು ನಿಮಗೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನು ಮತ್ತೆ ಹಾಕ್ಕೋಬೋದು. ನೀರು ಸ್ವಲ್ಪ ಯೂಸ್ ಮಾಡ್ಕೋಬೋದು, ಟೇಸ್ಟಿಗೇನು ಕಮ್ಮಿ ಆಗಲ್ಲ. ಅಷ್ಟನ್ನು ಹಾಕ್ಕೊಂಡು ನಂತರ ಸ್ವೀಟ್ಗೆ ಅಂತ ಹೇಳಿ ನಾನು ಬೆಲ್ಲನ ಯೂಸ್ ಮಾಡ್ತಿದ್ದೀನಿ. ನೀವು ಶುಗರ್ ಕೂಡ ಯೂಸ್ ಮಾಡ್ಬೋದು. ನಾನು ಬೆಲ್ಲನ ಯೂಸ್ ಮಾಡ್ತಿದ್ದೀನಿ, ಯಾಕಂದರೆ ಹೆಲ್ದಿಯಾಗಿರಬೇಕು ಅಂತ ಅಂದರೆ ಶುಗರ್ ಜಾಸ್ತಿ ಬಳಸಬಾರ್ದು ಅಂತ ಹೇಳಿ ಬೆಲ್ಲನ ಹಾಕ್ಕೋತಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಹಾಗೆ ಇಡಿ. ಹಾಗೆ ಇಟ್ಟಾಗ ಅದು ರವೆ ಥರ ಇರೋದ್ರಿಂದ ಎಲ್ಲ ನೀರೆಲ್ಲ ಹಾಲೆಲ್ಲನೂ ಹೀರ್ಕೊಳ್ಳುತ್ತೆ. ಆಮೇಲೆ ಬೇಕು ಅಂದರೆ ಮತ್ತೆ ಸ್ವಲ್ಪ ನೀರು ಅಥವಾ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದರದ್ದು ಹದಕ್ಕೆ ಬರೋ ಥರ, ಅಂದರೆ ಕೇಕ್ ಬ್ಯಾಟರ್ ಬರೋ ಥರ ಮಾಡ್ಕೋಬೇಕು. ಅದಾದಮೇಲೆ ನಾನು ಓವನಲ್ಲಿ 20 ನಿಮಿಷದಲ್ಲಿ ಇದನ್ನು ರೆಡಿ ಮಾಡ್ಕೋತಿದ್ದೀನಿ. ಅದನ್ನಾದಮೇಲೆ ಒಂದು ಓವನ್ ಪ್ಯಾನ್ಗೆ ತಗೊಂಡು ತುಪ್ಪನ ಕೆಳಗಡೆ ಹಾಕಿ ಅದಕ್ಕೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು 20 ನಿಮಿಷದಲ್ಲಿ ಓವನಲ್ಲಿ ರೆಡಿ ಮಾಡ್ಕೋತಿದ್ದೀನಿ. ಅದಾದ ನಂತರ ಈ ಥರ ರೆಡಿಯಾಗಿದೆ. ಅದನ್ನು ಪ್ಲೇಟಿಗೆ ಹಾಕ್ಕೊಂಡು ನನಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಕಟ್ ಮಾಡಿ ಇಟ್ಕೊತೀನಿ. ನೀವು ಕೂಡ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ. ಹಾಗೆ ಈ ರೆಸಿಪಿ ಹೇಗೆ ಬಂತು ಅಂತ ಕೂಡ ತಿಳಿಸಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you.